ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ಹಾಲಂತ ನೋಡೋರೆಲ್ಲ ಲೈಕು, ಕಮೆಂಟು, ಶೇರ್ ಮಾಡಿದ್ರೆ ನನಗೂ ಖುಷಿಯಾಗುತ್ತೆ, ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಹಾಗಾಗಿ ಇದು ಟೆಂಪಲ್ಲು ತುಂಬ ಒಳ್ಳೆ ಅದ್ಭುತವಾದ ಒಂದು ಟೆಂಪಲ್ ತೋರಿಸ್ತಾ ಇದ್ದೀನಿ ಇವತ್ತು ನಿಮಗೆ. ಇಲ್ಲಿ ನವರಾತ್ರಿ ವಿಶೇಷ ಪೂಜೆ ಸಕ್ಕತ್ತಾಗಿ ನಡೀತಿದೆ. ಇದು ಎಲ್ಲಿ ಏನು ಅಂತ ಹೇಳ್ತೀನಿ. ನೀವು ಒಂದ್ಸಲಿ ನೋಡಿದ್ರಂತೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಖಂಡಿತವಾಗ್ಲೂ ಅನ್ಕೊತೀರಾ. ಇನ್ನೂ 3 ದಿನ ಇದೆ, ಸಕ್ಕತ್ತಾಗಿ ಪೂಜೆ ನಡೀತೈತೆ. ಅಪ್ಪ ತಾಯಿ ದೇವರೇ, ಲೈನ್ ಹಾಕಿದ್ರು ಅಂದ್ರೆ ಅರ್ಧ ಕಿಲೋಮೀಟ್ರಿಂದ ದೂರದಲ್ಲಿ ಲೈನ್ ನಿಂತಿತ್ತು. ನಿಜವಾಗ್ಲೂ ದರ್ಶನ ಆಗುತ್ತೋ ಇಲ್ವೋ ಅಂದ್ಕೊಂಬಿಟ್ಟಿದ್ದೆ. ಈ ದೇವಸ್ಥಾನ ಎಲ್ಲಿ ಅಂತ ಹೇಳ್ತೀನಿ. ನವರಾತ್ರಿಯ ವಿಶೇಷ ಪೂಜೆ, 9 ನವದುರ್ಗೆಯರಿಗೆ ಯಾವ ಥರ ಅಲಂಕಾರ ಮಾಡಿದ್ದಾರೆ, ಇಲ್ಲಿ ಯಾವ ಥರ ಪೂಜೆ ಮಾಡ್ತಾರೆ, ಇಲ್ಲಿ ಯಾವ ಥರ ದೀಪ ಹಚ್ಚೋದು, ಪ್ರತಿಯೊಂದು ಪದ್ಧತಿ ಸಕ್ಕತ್ತಾಗಿದೆ. ಇಲ್ಲಿ ಏನು ಹೇಗೆ ಅಂತ ನಾನೆಲ್ಲ ವಿವರಣೆ ಕೊಡ್ತೀನಿ. ಸಖತ್ತು ದೇವಸ್ಥಾನ ಸೂಪರ್ ಆಗದೆ ಅಂತಲೇ ಹೇಳ್ಬೋದು. ಇದು ಎಲ್ಲಿದೆ ಅಂತ ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ. ಏನಪ್ಪ ಜನಗಳು ಇಷ್ಟು ಜನಸಾಗರವಾಗಿ ನಿಂತವ್ರೆ ಅಂತ. ನಾವು ಇಲ್ಲಿಂದ ಲೈನಾಗಿ ನಿಂತ್ಕೊಂಡ್ವಿ. ಅಯ್ಯೋ ದೇವರೇ, ಇಷ್ಟೊಂದು ಲೈನ್ ಐತಿ ಹೆಂಗಪ್ಪ ಅಂತ ಅಂದ್ಕೊಂಡ್ವಿ. ಹಂಗಾದ್ರೆ ಇವಾಗ ನವರಾತ್ರಿ ಇರೋದ್ರಿಂದ ಜನರು ಎಲ್ಲರೂ ದರ್ಶನಕ್ಕೆ ತುಂಬ ಜನ ಬರ್ತಾನೆ ಇರ್ತಾರೆ ಯಾವಾಗ್ಲೂ. ಇಲ್ಲಿ ಟೈಮಿಂಗ್ಸ್ ಇದೆ, ಯಾವ್ಯಾವ ಟೈಮಿಂಗ್ಸ್ ಅಂತ ಹೇಳ್ತೀನಿ ಏನು ಅಂತ. ಇದು ಒಂದು ಎಲ್ಲಿದೆ ಅಂತ ಅಂದರೆ ಇದು Malleswaram, ನಮ್ಮ ಬೆಂಗಳೂರಲ್ಲಿ Malleswaram ಕಾಡು ಮಲ್ಲೇಶ್ವರ ದೇವಸ್ಥಾನ, ಗಂಗಮ್ಮ ತಾಯಿ ಅಂತ ಹೇಳಿ. ಇದು ಗಂಗಮ್ಮನ ದೇವಸ್ಥಾನ. ಇದು ಫುಲ್ ಫೇಮಸ್ ಅಂತಲೇ ಹೇಳ್ಬೋದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಸಿಗುತ್ತೆ. ಅಡ್ರೆಸ್ ಏನು ಎತ್ತ ಅಂತ ನಿಮ್ಗೆ ಗೂಗಲಲ್ಲೇ ಸಿಗ್ಬಿಡುತ್ತೆ ಗಂಗಮ್ಮ ತಾಯಿ ಅಂತ ಹೊಡೆದ್ರೆ. ಇದು ಬಂದು ಮಲ್ಲೇಶ್ವರಮಲ್ಲಿರೋದು, 18 ಕ್ರಾಸಲ್ಲಿ ಬರುತ್ತೆ ಈ ದೇವಸ್ಥಾನ. ತುಂಬ ತುಂಬ ಫೇಮಸ್ಸು. ಡೆಕೋರೇಷನು ಅದ್ಭುತವಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗಿಂದನೇ ನೋಡಿ ನೀವು ಕೊನೆವರೆಗೂ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ. ಹೂವಿನ ಅಲಂಕಾರನೇ ಆಗಿರ್ಬೋದು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಅದ್ಭುತವಾಗಿದೆ. ನಿಜ ನಾನು ಒಳಗಡೆ ಹೋಗ್ತಿದ್ರೆ ಸ್ವರ್ಗದೊಳಗಡೆ ಹೋದಂಗಾಯ್ತು, ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. ಈ ದೇವಸ್ಥಾನಕ್ಕೆ ನಾನು ಮಧ್ಯೆ ಮಧ್ಯೆ ಬರ್ತಿದ್ದೆ. ಈ ನವರಾತ್ರಿ ಟೈಮಲ್ಲಿ ಬಂದಿರಲಿಲ್ಲ. ನವರಾತ್ರಿ ಟೈಮಲ್ಲಂತೂ ನಿಜವಾಗ್ಲೂ ಒಳಗಡೆ ಬಂದ ತಕ್ಷಣ ಕಳೆದೋಗ್ಬಿಡ್ತೀರ ನೀವು. ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ವೀಡಿಯೋ ನೋಡಿದ ತಕ್ಷಣ ನೀವು ನಾನು ಹೋಗಬೇಕು, ಇದು ಎಲ್ಲಿ ಅಂತ ಸರ್ಚ್ ಮಾಡಿ ಹುಡಿಕೊಂಡು ಬರ್ತೀರಾ, ಅಷ್ಟು ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಒಂದ್ಸಲ ನೋಡೋಣ ಬನ್ನಿ ನಮ್ಮ ಜೊತೆ ಹೇಗಿದೆ ಅಂತ ನೋಡಿ. ಸ್ಟಾರ್ಟಿಂಗಿಂದಲೇ ಎಷ್ಟು ಚಂದ ರೆಡಿ ಮಾಡಿದ್ದಾರೆ ಅಂದರೆ ಅಷ್ಟು ಚಂದ ರೆಡಿ ಮಾಡಿದ್ದಾರೆ. ಫಸ್ಟೇ ವಿನಾಯಕ, ವಿನಾಯಕ ಆದಮೇಲೆ ನೆಕ್ಸ್ಟು ಅಲ್ಲಿ ನೋಡಿ ಲೈನ್ ಪೂರ್ತಿ ಒಂದೊಂದು ದೇವ್ರನ್ನ ಕೂರಿಸಿದ್ದಾರೆ. ಇಲ್ಲಿ ನೋಡಿ ಇದು ಅಯ್ಯಪ್ಪ ಸ್ವಾಮಿ ಅನಿಸುತ್ತೆ ನೋಡಿ. ಅಲ್ಲಿ ಫೋಟೋಸ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಾಯಿದೆ ಯಾವ್ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಹೂವಿನ ಅಲಂಕಾರನೇ ಆಗಿರ್ಬೋದು. ಇಲ್ಲಿ ನೋಡಿ ಸಾಯಿಬಾಬಾ ಕೂರಿಸಿದ್ದಾರೆ. ಇದು ನಾವು ಒಳಗಡೆ ಹೋಗ್ತಾ ಇರೋದು, ಎಂಟ್ರೆನ್ಸ್ ಆಗಿ ಒಳಗಡೆ ಹೋಗ್ತಾ ಇರೋದು. ಒಂದೊಂದು ವಿಗ್ರಹನೂ ಹೇಗೆ ಹೇಗೆ ಕೂರಿಸಿದ್ದಾರೆ ಅಂತ ಅಂದರೆ ಅಷ್ಟು ಚಂದ ಇದೆ. ಅಲಂಕಾರ ಅಂತೂ ಮಸ್ತ್ ಅಂದರೆ ಮಸ್ತು. ಇಲ್ಲಿ ನೋಡಿ ಗಂಗಮ್ಮ ದೇವಸ್ಥಾನ, ಇದು ಬಂದು ಗಂಗಮ್ಮನ ದೇವಸ್ಥಾನದಲ್ಲಿ ಎಲ್ಲ ನವದುರ್ಗಿಯರನ್ನ ಕೂರಿಸಿದ್ದಾರೆ, ಮತ್ತು ಗೊಂಬೆಗಳನ್ನ ಕೂರಿಸಿದ್ದಾರೆ. ಯಾವ ಥರ ಇದೆ ಏನು ನೀವು ವಿಡಿಯೋ ನೋಡಿದ್ರೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇಲ್ಲಿಂದ ನಿಮಗೆ ಎಲ್ಲ ತೋರಿಸ್ತಾ ನಾನು ಹೊರಡ್ತೀನಿ.
ಇಲ್ಲಿ ನೋಡಿ, ಇದು ಗಂಗಮ್ಮನ ದೇವರು. ಡೈರೆಕ್ಟು ಇಲ್ಲಿ ದರ್ಶನಕ್ಕೆ ದೀಪ ಹಚ್ತಾ ಇದ್ದಾರೆ. ಗಂಗಮ್ಮ ತಾಯಿಗೆ ದೀಪ ಹಚ್ಚೋರು ಮನೆಯಿಂದಲೇ ತೊಗೊಂಬಂದು ಹಚ್ತಾಯಿದ್ರು. ದೀಪ ಹಚ್ಚೋರು ಹಚ್ಬೋದು, ಪ್ರಾರ್ಥನೆ ಮಾಡೋರು ಮಾಡ್ಬೋದು, ಎಲ್ಲ ಥರ ಇದೆ. ಬಟ್ ಜನ ರಶ್ ಇದೆ, ಯಾವಾಗಲೂ ರಶ್ ಇದ್ದೇ ಇರುತ್ತೆ ಇಲ್ಲಿ. ಇಲ್ಲಿ ಟೈಮಿಂಗ್ಸ್ ಇದೆ. ಟೈಮಿಂಗ್ಸ್ ಅಂತಂದರೆ ಬೆಳಗ್ಗೆ 9ರಿಂದ ಮಧ್ಯಾಹ್ನ 1:30 ಒಳಗಡೆ ಇರುತ್ತೆ. ಅಷ್ಟರೊಳಗಡೆ ಕ್ಲೋಸ್ ಮಾಡ್ತಾರೆ. ಮತ್ತೆ ಸಾಯಂಕಾಲ ಬರಬೇಕು ಅಂದರೆ 5 ಓ ಕ್ಲಾಕ್ ಬರಬೇಕು. 5 ಓ ಕ್ಲಾಕಿಂದ 9:30ವರೆಗೂ ನೈಟ್ ಇರುತ್ತೆ. ಈ ಪೂಜೆ ಮಧ್ಯಾಹ್ನ ಟೈಮು ಇರಲ್ಲ, ಬಾಗಿಲಾಕ್ಬಿಡ್ತಾರೆ. ಯಾರಾದರೂ ಬರೋಂಗಿದ್ರೆ ಬೇಗನೆ ಬರಬೇಕು, ಹಂಗಾಗಿ ಹೇಳ್ತಾ ಇದ್ದೀನಿ. ಇದು ನೋಡಿ, ಈ ದೇವಸ್ಥಾನ ಇರೋದು ಬಂದು ಗಂಗಮ್ಮ ತಾಯಿ. ಇಲ್ಲಿಂದ ಸ್ಟಾರ್ಟ್ ಪೂಜೆ ಎಲ್ಲ ಅಲಂಕಾರ ಮಾಡಿರೋ ತೋರಿಸ್ತೀನಿ. ನವದುರ್ಗಿ ಈ 9 ದಿನಗಳಲ್ಲಿ ಆರಾಧಿಸುವ ಅಸುರ ಸಂಹಾರಿಣಿ ಮತ್ತು ಸ್ವರೂಪಿಣಿಯಾದ 9 ಅವತಾರದ ದೈವಿಕ ಅನುಭವ ಪಡೆಯೋಣ. ಶೈಲಪುತ್ರಿ ಮೊದಲನೆಯದು, ಬಿಳಿ ಬಣ್ಣ, ನವದುರ್ಗೆಯ ಮೊದಲನೆಯ ಅವತಾರ. ಪರ್ವತರಾಜ ಹಿಮಾಲಯರ ಮಗಳು, ನಂದಿಯ ಮೇಲೆ ಸವಾರಿ, ಕೈಯಲ್ಲಿ ತ್ರಿಶೂಲ ಮತ್ತು ಕಮಲ ಹಿಡಿದಿರುತ್ತಾಳೆ. ಎರಡನೆಯದು ಬ್ರಹ್ಮಚಾರಿಣಿ, ಕೆಂಪು ಬಣ್ಣ, ವಸ್ತ್ರದಲ್ಲಿ ಕೈಯಲ್ಲಿ ಜಟಮಾಲೆ, ಕಮಂಡಲ ಹಿಡಿದು ತಪಸ್ಸು ನಿರಂತರವಾಗಿ ಮಾಡುತ್ತಾಳೆ. ಮೂರನೆಯದು ಚಂದ್ರಘಂಟ, ನೀಲಿ ಬಣ್ಣ, ನವದುರ್ಗಿಯ ಮೂರನೇ ಅವತಾರ. ಮುಕುಟದ ಮೇಲೆ ಅರ್ಧಚಂದ್ರ ಧರಿಸಿ ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಅಸುರರನ್ನು ಸಂಹರಿಸಿದಳು. ನಾಲ್ಕನೆಯದು ಕುಸುಮಾಂಡ, ಹಳದಿ ಬಣ್ಣ, ನವದುರ್ಗಿಯ ನಾಲ್ಕನೆಯ ಅವತಾರ. ಬಹಳ ಕಾಲದಿಂದಲೂ ಬ್ರಹ್ಮಾಂಡದಲ್ಲಿ ಕತ್ತಲು ಆವರಿಸಿತ್ತು. ಸಿಂಹದ ಮೇಲೆ ಸವಾರಿ ಮಾಡಿದಳು. ಐದನೆಯದು ಸ್ಕಂದಮಾತೆ, ನವದುರ್ಗಿಯ ಐದನೇ ಅವತಾರ, ಹಸಿರು ಬಣ್ಣ. ಶಿವನ ಪುತ್ರನ ಕೈಯಲ್ಲಿ ವರವಿತ್ತು. ಪಾರ್ವತಿ ದೇವಿ ಕಾರ್ತಿಕೆಗೆ ಜನ್ಮ ನೀಡಿದಳು. ಆರನೆಯದು ಕಾತ್ಯಾಯಿನಿ, ನವದುರ್ಗೆಯ ಆರನೇ ಅವತಾರ. ಬಣ್ಣ ಬೂದಿ ಬಣ್ಣ, ಕೈಯಲ್ಲಿ ಆಯುಧ ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡುತ್ತಿದ್ದಳು, ಭಕ್ತರಿಗೆ ರಕ್ಷಣೆ ನೀಡುತ್ತಿದ್ದಳು. ಏಳನೆಯದು ಕಾಳರಾತ್ರಿ, ನವದುರ್ಗೆಯ ಏಳನೇ ಅವತಾರ. ಬಣ್ಣ ಕೇಸರಿ, ಉಗ್ರ ಕಪ್ಪು ದೇಹ, ಸಂಪೂರ್ಣ ಕಪ್ಪು ದೇಹ, ಉದ್ದ ಜಟೆಗಳು, ಉಗ್ರ ರೂಪದಲ್ಲಿ ಕತ್ತೆಯ ಮೇಲೆ ಸವಾರಿ ಮಾಡಿ ಅಗ್ನಿಜ್ವಾಲಿ ಕಾಳರಾತ್ರಿ ನವದುರ್ಗೆ. ಎಂಟನೆಯದು ಮಹಾಗೌರಿ, ನವದುರ್ಗೆಯ ಎಂಟನೇ ಅವತಾರ. ಬಣ್ಣ ನವಿಲು, ಹಿಮದಂತೆ ಬಿಳಿಯಾದ ಶುದ್ಧ ರೂಪ ಮಹಾಗೌರಿ. ಒಂಬತ್ತನೆಯದು ಸಿದ್ಧಿದಾತ್ರಿ, ನವದುರ್ಗೆಯ ಒಂಬತ್ತನೇ ಅವತಾರ. ಬಣ್ಣ ಗುಲಾಬಿ, ಕಮಲಾಸನದಲ್ಲಿ ಕುಳಿತಿರುವ ದೇವಿಯ ಕಮಲ, ಗದೆ, ಚಕ್ರ, ಶಂಖವನ್ನು ಹಿಡಿದಿರುತ್ತಾಳೆ. ಈ 9 ನವದುರ್ಗೆಯರನ್ನು ಕಥೆಯನ್ನು ಸಂಪೂರ್ಣವಾಗಿ ಕೇಳಿದ್ರೆ ಅಷ್ಟು ಚೆನ್ನಾಗಿರ್ತದೆ ಸ್ಟೋರಿ, ತುಂಬಾ ಚೆನ್ನಾಗಿದೆ. ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ಮಾತ್ರ ನಾನು ಹೇಳಿದ್ದೀನಿ. ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಹೇಳಿದ್ದೀನಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಇಲ್ಲಂತೂ, ನೋಡ್ತಾ ಇದ್ದೀರಾ ನೀವೇ.
ಒಳಗಡೆನೆ ಬಂದರೆ ಹೊರಗಡೆ ಹೋಗೋಕ್ಕೆ ಮನ್ಸು ಬರಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಬಟ್ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಬಿಡ್ತಾಯಿದ್ರು, ಏನು ಇದು ಮಾಡ್ತಿರ್ಲಿಲ್ಲ. ಫೋಟೋ ತಕ್ಕೊಳ್ಳೋಕ್ಕೆ, ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಬಿಡ್ತಾಯಿದ್ರು. ಅಷ್ಟು ಚಂದನೇ ರೆಡಿ ಮಾಡಿದರು. ನವರಾತ್ರಿ ಪೂಜೆನ ಮನೆಯಲ್ಲೇ ಹೇಗೆ ಮಾಡ್ತಾರೆ ಅಂದರೆ, ಅಖಂಡದು ಜ್ಯೋತಿ ದೀಪವನ್ನು ಹಚ್ಚಬೇಕು. 9 ದಿನವೂ ಉರಿಯೋ ಥರ ನೋಡ್ಕೊಬೇಕು. ಆ ದೀಪ ಹಚ್ಚುತ್ತಿರ್ತೀವಲ್ವ, ಅದು 9 ದಿನವರೆಗೂ ಹೋಗ್ದೇನೆ ನಾವು ಪ್ರತಿದಿನ ಮಾರನೇ ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕು. ಸಾಯಂಕಾಲ ಬೆಳಗ್ಗೆ ಪ್ರಾರ್ಥನೆ ಮಾಡಿ ಪೂಜೆ ಮಾಡಬೇಕು. ಮನೆಯಲ್ಲಿ ಪ್ರತಿದಿನ ಒಂದೊಂದು ಪ್ರಸಾದ ನೈವೇದ್ಯಕ್ಕೆ ಇಟ್ಟು ಭಗವಂತನಿಗೆ ಪೂಜೆ ಮಾಡಿ, ಯಾರನ್ನಾರು ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ಕೊಡಬೇಕು. ಮತ್ತು ಚಿಕ್ಕ ಮಕ್ಕಳನ್ನ ಕರೆದು ಕೊಟ್ಟರೆ ಇನ್ನೂ ಒಳ್ಳೆಯದಾಗುತ್ತೆ. ಈ ಥರ ಪ್ರತಿದಿನ 9 ದಿನ ನವದುರ್ಗೆಯರಿಗೆ ಪೂಜೆ ಮನೇಲೇ ಮಾಡ್ಬೋದು. ಮನೇಲಿ ಮಾಡಿ ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ತೀನಿ ಅಂದರೂ ಆ ಥರನೂ ಮಾಡ್ಬೋದು. ನೀವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂದರೆ ಮನೆಯಲ್ಲೇ ಕಳಸ ಇಟ್ಟು, ಕಳಸ ಇಡೋಕ್ಕಾಗಿಲ್ಲ ಅಂದ್ರೂ ಒಂದು ದೇವ್ರ ಫೋಟೋ ಇಟ್ಟು ದೇವ್ರ ಮುಂದೆ ಅಖಂಡ ಜ್ಯೋತಿ ದೀಪವನ್ನು ಹಚ್ಚಿ ಪೂಜೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ಏನೇ ಕೆಟ್ಟದ್ದು ಆವರಿಸಿದರೆ ಎಲ್ಲ ಹೊರಗಡೆ ಹೋಗುತ್ತೆ, ನಮಗೆ ಒಳ್ಳೆಯದಾಗುತ್ತೆ. ಈ 9 ನವದುರ್ಗೆಯ ಪೂಜೆ ಮಾಡೋದ್ರಿಂದ ಮನೆಗೆ ನಕಾರಾತ್ಮಕ ಶಕ್ತಿ ಎಲ್ಲ ದೂರ ಆಗಿ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ಉದ್ದೇಶ ಈ ಪೂಜೆಯ ಮುಖಾಂತರ. ಇಲ್ಲಿ ಗೊಂಬೆಗಳನ್ನ ಕೂರಿಸಿದ್ರು. ಎಷ್ಟು ಚೆಂದ ಕೂರಿಸಿದ್ರು ಅಂತ ಅಂದರೆ, ಅದನ್ನು ನೋಡೋಕ್ಕೆ ಎಷ್ಟು ಜನ ಅಂದರೆ ಅದನ್ನು ಮುಂದೆ ಹೋಗ್ತಾನೆ ಇಲ್ಲ, ಅದನ್ನು ನೋಡೋಕ್ಕೆ ನಿಂತ್ಕೊಂಡ್ಬಿಟ್ಟಿದ್ರು. ಗೊಂಬೆ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಜನಗಳಂತೂ ಮೂವೇ ಆಗ್ತಿಲ್ಲ, ಅಷ್ಟು ಜನಗಳು. ಇಲ್ಲಿ ಗೊಂಬೆ ಜೋಡಿಸಿರೋದ್ರಿಂದ ಎಲ್ಲರೂ ಗೊಂಬೆ ನೋಡ್ಕೊಂಡೇ ನಿಂತ್ಕೊಬಿಟ್ರು. ನಿಜವಾಗ್ಲೂ ಈ ದಸರಾ ಹಬ್ಬ ಅಂತಂದರೆ ಒಂದು ನಾಡ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಗೊಂಬೆಗಳನ್ನ ಇಟ್ಟು ಕೆಲವು ಮನೆಗಳಲ್ಲಿ ಗೊಂಬೆಗಳು ಇಟ್ಟು ಪೂಜೆನ ಆಚರಿಸ್ತಾರೆ. ಅದು ಒಬ್ಬೊಬ್ಬರ ಮನೆ ಪದ್ಧತಿಗಳು. ಗೊಂಬೆನ ಎಲ್ಲ ಕಲೆಕ್ಟ್ ಮಾಡಿ ಗೊಂಬೆಗಳನ್ನು ಇಟ್ಟು ಒಂದೊಂದು ಗೊಂಬೆ ಒಂದೊಂದು ಕಥೆನ ಹೇಳುತ್ತೆ. ಆ ಥರ ತುಂಬ ಮನೆಗಳಲ್ಲಿ ಮಾಡ್ತಾರೆ. ನಾನು ನೋಡಿದ್ದೀನಿ. ಮತ್ತು ಟಿವಿಗಳಲ್ಲೆಲ್ಲ ತೋರಿಸ್ತಿರ್ತಾರೆ, ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡೋದೇ ಆಗ್ಬೋದು, ಒಂದೊಂದು ವಿಶೇಷವಾಗಿ ತೋರಿಸ್ತಿರ್ತಾರಲ್ವ, ಹಂಗಾಗಿ ಈ ದೇವಸ್ಥಾನದಲ್ಲೂ ಗೊಂಬೆಗಳನ್ನ ಇಟ್ಟಿದ್ದಾರೆ ನೋಡಿ. ಎಲ್ಲ ಗೊಂಬೆಗಳು ನೋಡ್ತಾ ಹೋದರೆ ಅಷ್ಟು ಮನುಷ್ಯರಿಗೆ ಸಮಾಧಾನ ಆಗುತ್ತೆ. ಒಂದೊಂದು ಗೊಂಬೆ ಒಂದೊಂದು ಕಥೆನ ಹೇಳುತ್ತೆ. ಇದನ್ನು ನಮ್ಗೆ ಅಷ್ಟು ಗೊತ್ತಾಗಲ್ಲ ಹೇಗೆ ಏನು ಅಂತ. ಅಲ್ಲಿ ನೋಡ್ತಾ ಇದ್ದೀನಿ ಎಷ್ಟು ಗೊಂಬೆಗಳಿದ್ದಾವೆ. ಅವು ನೋಡ್ತಿದ್ರೆ ಒಂದೊಂದು ಗೊಂಬೆನೂ ಒಂದೊಂದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅದ್ರ ಕತೆ ಸಾರಾಂಶ ಕೇಳಿದ್ರೆ ಇನ್ನೂ ಸೂಪರಾಗಿರುತ್ತೆ. ಆ ಜನಗಳು ಹೋಗ್ತಾನೆ ಇಲ್ಲ, ಆ ಗೊಂಬೆನೇ ನೋಡ್ತಾ ನಿಂತ್ಕೊಬಿಟ್ರು. ನಾನು ಡೈರೆಕ್ಟಾಗಿ ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ. ಕೆಲವು ಮನೆಗಳಲ್ಲಿ ಸ್ವಲ್ಪ ಸ್ವಲ್ಪ ಕೂರಿಸ್ತಾರೆ, ಹಂಗೆ ನೋಡಿದ್ದೆ. ಇಲ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ. ಒಂದು ಹೂವಿನ ಅಲಂಕಾರನೇ ಇರ್ಬೋದು, ಒಂದು ಗೊಂಬೆ ಕೂರಿಸಿರೋದೇ ಆಗ್ಬೋದು, ಎಲ್ಲ ನವದುರ್ಗೆಯ 9 ಇದಕ್ಕೂ ಪೂಜೆಗೆ ವಿಶೇಷವಾಗಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಯಾರೆ ನೋಡಿ. ಶಿವನ ಜಟೆಯಿಂದ ಭಗೀರಥ ಇಲ್ಲಿಂದ ನೋಡಿ ಯಾವ ಥರ ಮಾಡಿದ್ದಾರೆ. ಅದನ್ನು ಡ್ರಾಯಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಲರ್ಫುಲ್ಲಾಗಿ. ನೋಡೋಕ್ಕೆ ನಿಜವಾಗ್ಲೂ ಕಣ್ಣೆರಡು ಸಾಲದಪ್ಪ. ಈಗ ನೋಡ್ತಾ ಇದ್ರೆ ಈ ವಿಡಿಯೋನ ಖಂಡಿತವಾಗ್ಲೂ ಇದು ಎಲ್ಲಿದೆ ಜಾಗ ಅಂತ ಹುಡಿಕೊಂಡು ನೀವೇ ಬರ್ತೀರ, ಅಷ್ಟು ಸಖತ್ತಾಗೈತೆ ಅಂತ ಹೇಳ್ಬೋದು. ನಾನು ಒಳಗಡೆ ಹೋಗಿ ಈಚೆಗಡೆಗೆ ಬರೋಕ್ಕೆ ಇಷ್ಟ ಆಗ್ತಿಲ್ಲ, ನಾನು ಅಲ್ಲೇ ಇರಬೇಕು ಅನ್ನೋಷ್ಟು ಖುಷಿ ಆಗ್ತಿತ್ತು. ಇಲ್ಲಿ ಪ್ರಸಾದನೂ ಕೊಡ್ತಾರೆ, ಪ್ರಸಾದನೂ ಸಿಗುತ್ತೆ. ಇಲ್ಲಿ ನೋಡಿ ಶಾರದಾ ದೇವಿ ನಮ್ಮ ಶಾರದಾ ದೇವಿ, ಸರಸ್ವತಿ ದೇವಿ ಯಾವ ಥರ ಕೂತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಎದ್ದು ಬರ್ತೈತೇನೋ ದೇವರು ಅನ್ನಿಸ್ತೈತೆ. ನಿಜವಾಗ್ಲೂ ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿತ್ತು. ನಾವು ಎದುರುಗಡೆ ಹೋಗಿ ನೋಡೋದಿದೆಯಲ್ಲ, ನಿಜವಾಗ್ಲೂ ಅಷ್ಟು ಸಮಾಧಾನ ಮನಸ್ಸಿಗೆ, ಏನೋ ಒಂಥರ ತೃಪ್ತಿ ಕೊಟ್ಟಂಗಾಯ್ತು. ನಿಜವಾಗ್ಲೂ ದೇವ್ರನ್ನ ಎದ್ದು ಬರ್ತಾ ಇದ್ದದೇನೋ ದೇವರು ನಮಗೆ ಅನ್ನೋಷ್ಟು ದರ್ಶನ ಚೆನ್ನಾಗಾಯಿತು. ನಿಜವಾಗ್ಲೂ ಸೂಪರ್ ಆಗಾಯಿತು ಅಂತಲೇ ಹೇಳ್ಬೋದು. ಅಷ್ಟು ಜನ ಇದ್ದರು. ದೇವ್ರನ್ನ ಚೆನ್ನಾಗಿ ಕಣ್ ತುಂಬ ನಾವು ನೋಡಿದ್ವಿ. ಪೂಜೆ ಎಲ್ಲ ಮುಗ್ದು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಈಗ ಹೊರಗಡೆ ಹೋದರೆ ಏನು ಅಂತಂದರೆ ಮಳೆ ಬಂದ್ಬಿಡ್ತು. ನಾವು ಕರೆಕ್ಟಾಗೆ ಏನು ಅಂದರೆ 1:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಕರೆಕ್ಟಾಗಿ 1:30 ಆಯಿತು ನಾವು ಪೂಜೆ ಮುಗಿಸಿ ಹೊರಗಡೆ ಬರೋ ಅಷ್ಟರೊಳಗೆ. ನಾವು ಈಚೆ ಬಂದ್ವಿ, ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಅಯ್ಯೋ ದೇವರೇ, ಇವತ್ತೇ ಮಳೆ ಬರ್ಬೇಕಾ? ನಾನಂತೂ Malleswaramಲ್ಲಿ ತುಂಬ ದೇವಸ್ಥಾನಗಳಿವೆ, ಎಲ್ಲ ದೇವಸ್ಥಾನ ನೋಡಬೇಕು ಅಂತ ನಾನು ಅನ್ಕೊಂಬಂದಿದ್ದೆ. ಈ ನಮ್ಮ ಅದೃಷ್ಟನ ಏನೋ ಗೊತ್ತಿಲ್ಲ, ಮಳೆನೇ ಬಂದ್ಬಿಡ್ತು. ಮಳೆ ಬಂದಿರೋದ್ರಿಂದ ದೇವಸ್ಥಾನ ಇದನ್ನು ಮುಗಿಸ್ಬಿಟ್ಟು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲೇ ಐತೆ ಕಾಡು ಮಲ್ಲೇಶ್ವರನ ದೇವಸ್ಥಾನ, ಅದು ಶಿವನ ದೇವಸ್ಥಾನ. ಅಲ್ಲಿ ಲಿಂಗಗಳೆಲ್ಲ ಇದ್ದಾವೆ. ಆ ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಇದ್ರ ಪಕ್ಕನೇ ಈ Malleswaram ಬಂದರೆ ನಿಮಗೆ ತುಂಬ ದೇವಸ್ಥಾನಗಳಿದ್ದಾವೆ, ಅಲ್ಲೇ ಪಕ್ಕ ಪಕ್ಕನೇ ಇದ್ದಾವೆ. ಬಂದರೆ ನಿಮ್ಗೆ ಆ ದಾರಿ ಅದೇ ಕರ್ಕೊಂಡು ಹೋಗುತ್ತೆ, ಅಷ್ಟು ಚೆನ್ನಾಗಿದೆ ಎಲ್ಲ ದೇವಸ್ಥಾನಗಳು. ಇಲ್ಲಿ ಸಾಯಿಬಾಬಾ ಟೆಂಪಲ್ ಒಂದಿದೆ, ಅದಂತೂ ತುಂಬಾ ಸೂಪರ್ ಅಂತಲೇ ಹೇಳ್ಬೋದು. ಕಾಡುಮಲ್ಲೇಶ್ವರ ಅದು ಒಳಗಡೆ ಪಾರ್ಕ್ ಒಳಗಡೆ ಇದೆ, ಸಕ್ಕತ್ತಾಗಿದೆ. ಅಲ್ಲಿ ಲಿಂಗಗಳೇ ಆಗ್ಬೋದು, ಪ್ರತಿಯೊಂದು ಅಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಇದು ಹೊರಗಡೆ ಎಂಟ್ರೆನ್ಸಲ್ಲಿ ಮಾಡಿರೋದು ಇದು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಮಕ್ಕಳುಗಳು ನೋಡ್ತಾ ನಿಂತ್ಕೊಬಿಟ್ರೆ ಹೋಗ್ತಾನೆ ಇಲ್ಲ ಒಳಗಡೆಗೆ, ಅಷ್ಟು ಚೆನ್ನಾಗಿ ಮಾಡಿದರು ನೋಡಿ. ಇದು ಬಂದು ಕಾಡುಮಲ್ಲೇಶ್ವರನ ದೇವಸ್ಥಾನ. ಇದು ಒಳಗಡೆ ಅದ್ರ ಎದುರುಗಡೆನೇ ಇದೆ, ಇದು ಆಪೋಸಿಟಲ್ಲೇ ಇದೆ. ಇದು ಒಳಗಡೆ ಪಾರ್ಕ್ ರೀತಿ ಇದೆ, ಫುಲ್ಲು ಹಸಿರು ಆವರಿಸಿರೋ ಒಂದು ಪಾರ್ಕ್ ಥರನೇ ಇರೋದು. ಇದ್ರೊಳಗಡೆನೆ ದೇವಸ್ಥಾನ ಇರೋದು. ಶಿವನ ದೇವಸ್ಥಾನ ಇದೆ, ಮತ್ತು ಶಿವನ ಲಿಂಗಗಳು ಸಹ ಇದೆ. ಏನು ಅಂದರೆ ಇಲ್ಲೆಲ್ಲ ಟೈಮಿಂಗ್ಸ್ ಪ್ರಕಾರ ನಿಮಗೆ ಕ್ಲೋಸ್ ಮಾಡಿಬಿಡ್ತಾರೆ. ಆ ಟೈಮ್ಗೆ ಹೊರಗಡೆ ಹೋಗ್ಬಿಡ್ಬೇಕು ನಾವು. ನೀವು ಬೆಳಗ್ಗೆ ಏನಾದರೂ ಬಂದರೂ ಬೇಗನೆ ಬರಬೇಕು. 1 ಗಂಟೆ 12, ಮಾಮೂಲಿ ಟೈಮಲ್ಲಂತೂ 12 ಗಂಟೆಗೆಲ್ಲ ಕ್ಲೋಸ್ ಮಾಡ್ತಾರೆ. ಇವತ್ತು ನವರಾತ್ರಿ ಅನ್ನೋದ್ರಿಂದಲೇನೋ 1:30ವರೆಗೂ ಇತ್ತು. ಮಾಮೂಲಿ ಟೈಮಲ್ಲಿ ನಾನು ನೋಡಿದ್ದೀನಲ್ಲ, 12 ಗಂಟೆಗೆಲ್ಲ ಬಾಗ್ಲಾಕಿರ್ತಾರೆ, ನೋಡೋಕ್ಕಂತೂ ಆಗೋದೇ ಇಲ್ಲ. ಏಕೆಂದರೆ Malleswaram ಅಲ್ಲಿ ಎಲ್ಲರೂ ಸಿಟಿ ಮಾರ್ಕೆಟ್ ಅಲ್ವಾ, ಆಲ್ಮೋಸ್ಟು ಅಲ್ಲೆಲ್ಲ ಏನಾದರೂ ಪರ್ಚೇಸಿಂಗ್ ಮಾಡೋಕ್ಕೆ ಬರೋರೆಲ್ಲ ಹತ್ರ ಇದೆಯಲ್ಲ, ಯಾವಾಗಲೂ ಬರ್ತಿರ್ತಾರೆ ಒಳಗಡೆ ಅಂದ್ಬಿಟ್ಟು ಟೈಮಿಂಗ್ಸ್ ಪ್ರಕಾರ ಕ್ಲೋಸ್ ಮಾಡಿಬಿಡ್ತಾರೆ. ಈಗ ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಲ್ಲ, ಇಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನ ಇದೆ ಒಳಗಡೆ. ಏನು ಅಂತಂದರೆ ಕೊಳ ಇದೆ ಇದು ಒಳಗಡೆ. ಇಲ್ಲಿ ಆ ಕೊಳದಿಂದ ಈ ಸೈಡಿಂದ ಹೋಗಬೇಕು. ಈ ಸೈಡಿಂದ ಹೋದರೆ ಅಲ್ಲಿ ಶಿವನ ಒಂದು ಲಿಂಗ ಇಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ ದೇವರು. ಇಲ್ಲಿ ಒಳಗಡೆ ಹೋದರೆ ಇದು ಕಾಡುಮಲ್ಲೇಶ್ವರ ದೇವಸ್ಥಾನ, ಇದು ಶಿವನ ಇಟ್ಟಿರೋದು ಇಲ್ಲೇ ಒಳಗಡೆನೆ. ಇಲ್ಲಿ ನೋಡಿ, ಈ ನೀರೊಳಗಡೆ ಆಮೆ ಮತ್ತು ಮೀನು ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಎಲ್ಲೋದ್ರೂ ಜನಗಳು ತುಂಬಾ ಇದ್ದರು ಮಾತ್ರ. ಯಾಕೆಂದರೆ ನವರಾತ್ರಿ ಪೂಜೆ ಇರೋದ್ರಿಂದ ಎಲ್ಲರೂ ಬಂದಿದ್ರಲ್ಲ, ಹಂಗಾಗಿ ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ಜನಗಳು ಇದ್ದೇ ಇದ್ದರು. ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೂ ಲೈನಲ್ಲೆಲ್ಲ ನಿಂತ್ಕೊಂಡು ಹಂಗೂ ನಾವು ಅಲ್ಲಿಗೆ ಹೋದ್ವಿ. ಇದು ಬಂದು ಕೊಳ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ ಅಷ್ಟು ಚೆನ್ನಾಗಿದೆ.
ನಾವು ಹಂಗೂ ಟೈಮ್ ಆಗೋಯ್ತು, ಇನ್ನೊಂದು 2-3 ದೇವಸ್ಥಾನ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಹೋಗ್ಲಿ ಅಂದ್ಬಿಟ್ಟು 3 ದೇವಸ್ಥಾನ ಹಾಗೂ ನಾವು 3 ದೇವಸ್ಥಾನ ಮುಗಿಸಿದ್ವಿ, ನೋಡಿದ್ವಿ. ಇದು ಕಾಡುಮಲ್ಲೇಶ್ವರ ಶಿವನ ಟೆಂಪಲ್. ಇದು ಒಳಗಡೆ ಶಿವ ಇದೆ. ಇಲ್ಲಿ ನೋಡಿ, ಈ ಕೊಳದಲ್ಲಿ ಇಲ್ಲಿಂದ ಒಳಗಡೆ ಲೈನಾಗಿ ಹೋಗಬೇಕು. ತುಂಬ ಚೆನ್ನಾಗಿದೆ, ಬಂದು ಒಂದ್ಸಲಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಶಿವನ ವಿಗ್ರಹ ಇಟ್ಟಿದ್ದಾರೆ. ಅಲ್ಲಿ ನೋಡಿ ಮೇಲ್ಗಡೆಯಿಂದ ಶಿವನ ತಲೆ ಮೇಲೆ ನೀರು ಹೋಗ್ತಾಯಿದೆ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಫೋನ್ ಆಫ್ ಮಾಡಿ ಆಫ್ ಮಾಡಿ ಅಂತ ಇದ್ರು. ಹಂಗಾಗಿ ಇಷ್ಟೇ ಇಲ್ಲಿ ವಿಡಿಯೋ ಮಾಡೋಕ್ಕಾಗಿದ್ದು. ಅಲ್ಲಿ ನೋಡಿ ನೀರೊಳಗಡೆ ಆಮೆ ಮೀನೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಈ ದೇವಸ್ಥಾನ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ನೋಡಿಲ್ದೆ ಹೋದರು ಬಂದು ಒಂದ್ಸಲ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಈ ಪ್ಲೇಸ್, ಯಾವಾಗಲೂ ಬರ್ತಾನೆ ಇರ್ತೀನಿ. ಅದಾದಮೇಲೆ ಇದು ಉಮಾಮಹೇಶ್ವರಿ ದೇವಸ್ಥಾನ. ಈ ದೇವಸ್ಥಾನನೂ ಅಲ್ಲೇ ಬರುತ್ತೆ. ಹಂಗಾಗಿ ನಾವು ಈ ದೇವಸ್ಥಾನ ನೋಡೋಣ ಅಂತ ಹೋದ್ವಿ. ಇದು ಚೆನ್ನಾಗಿ ಎಲ್ಲ ಕಡೆ ನವರಾತ್ರಿ ಇರೋದ್ರಿಂದ ಚೆನ್ನಾಗಿ ಅಲಂಕಾರಗಳು ಮಾಡಿದರು. ಯಾವ ದೇವಸ್ಥಾನಕ್ಕೆ ಹೋದರೂ ಪೂಜೆ ಮಾತ್ರ ಸಖತ್ತಾಗಿ ಮಾಡ್ತಾಯಿದ್ರು. ನವರಾತ್ರಿ ಪೂಜೆ ಪ್ರತಿಯೊಂದು ಕಡೆಯೂ ಎಲ್ಲ ಸ್ಟೇಜ್ ಹಾಕಿ ಪ್ರತಿದಿನವೂ 9 ದಿನವೂ ಪೂಜೆ ಅಲ್ಲಿ ಏನೇನು ಇಟ್ಕೊಂಡಿರ್ತಾರೆ ಅದೆಲ್ಲ ನಡೀತಾ ಇತ್ತಲ್ಲಿ. ಈ ದೇವಸ್ಥಾನನೂ ಚೆನ್ನಾಗಿದೆ. ಏನು ನವರಾತ್ರಿ ಹಬ್ಬ ಅಂದರೆ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ. ಪ್ರತಿದಿನವೂ 9 ದಿನ ನವದುರ್ಗೆಯರ ಪೂಜೆ ಮಾಡೋದು ಅಂತಂದರೆ ತುಂಬ ಹೆಣ್ಮಕ್ಳುಗಳು ತುಂಬ ನಿಷ್ಠೆಯಿಂದ ಪೂಜೆ ಮಾಡ್ತಾರೆ ಪ್ರತಿದಿನವೂ. ಒಂದೊಂದು ದಿನ ಒಂದೊಂದು ಬಣ್ಣ ಬಟ್ಟೆ ಹಾಕ್ಕೊಂಡು ಏನೋ ಒಂಥರ ಖುಷಿ, ಮನ್ಸಿಗೆ ಸಮಾಧಾನ. ಮನೇಲಿ ಪೂಜೆ ಮಾಡೋದೇ ಆಗ್ಬೋದು, ದೇವಸ್ಥಾನಗಳಿಗೆ ಹೋಗೋದಾಗೋದು, ನೈವೇದ್ಯ ದೇವ್ರಿಗೆ ಅರ್ಪಿಸೋದೇ ಆಗೋದು, ಅಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಮನೇಲಿ. ಈ ಹಬ್ಬ ಬಂದರೆ ಹೆಣ್ಮಕ್ಳು ಖುಷಿನೇ ಅಂದರೆ ಖುಷಿನೇ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ದೇವ್ರು ಮಾಡೋದು ಅಂದರೆ ಈ ಟೈಮಲ್ಲಿ ತುಂಬ ಏನಾದರೂ ಅಂದ್ಕೊಂಡಿರ್ತಾರಲ್ಲ, ಅದಾಗಬೇಕು ಒಳ್ಳೆಯದು ಅಂತ ಅಂದರೆ ಈ 9 ದಿನವೂ ಪೂಜೆನ ಸಲ್ಲಿಸಿ ಅವ್ರಿಗೆ ಒಳ್ಳೇದಾಗೋ ಥರ ಮಾಡ್ಕೊತಾರೆ. ಈ ವರ್ಷ ನಾನು ಈ ಪೂಜೆನ ಮುಗಿಸಿದ್ದೀನಿ, ನೆಕ್ಸ್ಟ್ ಇಯರ್ ನನಗೆ ಇನ್ನೊಂದು ನಾನು ಏನಾದರೂ ಬೇಡಿಕೆ ಭಗವಂತನ ಮುಂದೆ ಇಟ್ಟರೆ ನೆಕ್ಸ್ಟ್ ಇಯರ್ ಒಳಗೆ ನಂಗೆ ಒಳ್ಳೇದಾಗ್ಲಪ್ಪ ಅಂತ ಇನ್ನೂ ಒಬ್ಬೊಬ್ಬರು ನೋಡ್ತಾ ಒಬ್ಬೊಬ್ಬರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಂಗಾಗಿ ನವದುರ್ಗೆಯರ ಪೂಜೆ ಮಾಡೋದ್ರಿಂದ ಪ್ರತಿಯೊಬ್ರಿಗೂ ಒಂದು ಏನೇ ಆದರೂ ನೀವೇನು ಅನ್ಕೊತೀರ, ನಿಮ್ಮ ಮನಸ್ಸಿನ ಕೋರಿಕೆನೇ ಆಗ್ಬೋದು, ನಿಮ್ಗೆ ಏನಾದರೂ ಒಳ್ಳೇದಾಗಬೇಕು ಅಂದ್ಕೊಂಡಿರ್ತೀರ, ಒಂದು ಕೆಲಸ ಸಿಗದೇ ಇರೋದೇ ಇರ್ಬೋದು, ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ ಈ ಪೂಜೆ ಮಾಡೋದ್ರಿಂದ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗಿದೆ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ಬೋದು. ನವದುರ್ಗಿಯರ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಅವ್ರು ಏನು ಅಂದ್ಕೊಂಡಿದ್ದಾರೆ, ಅವ್ರ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಎಲ್ರಿಗೂ ನೆರವೇರಿಸು ತಾಯಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.